ಜಾತಿ ಭೇದ ಮತ್ತು ಪಕ್ಷಗಳನ್ನ ಬಿಟ್ಟು ಗ್ರಾಮದ ಅಭಿವೃದ್ಧಿಗೆ ಎಲ್ಲರೂ ಒಗ್ಗಟ್ಟಿನಿಂದ ಮುಂದಾಗಿ ಬೆಟ್ಟಳ್ಳಿ ಗ್ರಾಮ ಅಭಿವೃದ್ಧಿ ಮಾಡುವುದು ನನ್ನ ಕರ್ತವ್ಯ ಎಂದು ಶಾಸಕ ಡಿ ರವಿಶಂಕರ್ ತಿಳಿಸಿದರು. ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಬೆಟ್ಟಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಲಾಗಿದ್ದ ಮಾರಮ್ಮ ಸಮುದಾಯ ಭವನವನ್ನು ಉದ್ಘಾಟಿಸಿ ಮಾತನಾಡಿದರು. ಮಾರಮ್ಮ ಸಮುದಾಯ ಭವನ ಅಭಿವೃದ್ಧಿಗೆ ಈಗಾಗಲೇ 5 ಲಕ್ಷ ಅನುದಾನ ನೀಡಿದ್ದು, ಮುಂಬರುವ ದಿನಗಳಲ್ಲಿ ಸಮುದಾಯಕ್ಕೆ ಅದನ್ನ ಸದುಪಯೋಗಪಡಿಸಿಕೊಳ್ಳಿ. ಜೊತೆಗೆ ವೈಯಕ್ತಿಕವಾಗಿಯೂ 1 ಲಕ್ಷ ನೀಡಲಾಗಿದ್ದು, ಗ್ರಾಮಗಳಲ್ಲಿ ಅಭಿವೃದ್ಧಿ ಮಾಡಿಸಿಕೊಳ್ಳುವ ವಿಚಾರವಾಗಿ ಯಾವುದೇ ಪಕ್ಷ ತರಬೇಡಿ, ಒಗ್ಗಟ್ಟಿನಿಂದ ಅಭಿವೃದ್ಧಿ ಮಾಡಿಸಿಕೊಳ್ಳಿ. ನಂತರ ಮಾರಮ್ಮ ದೇವಸ್ಥಾನಕ್ಕೆ ಶಾಸಕ ಡಿ ರವಿಶಂಕರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪವಿತ್ರ ಮತ್ತು ಗ್ರಾಮದ ಮುಖಂಡರು ವಿಶೇಷ ಪೂಜೆ ಸಲ್ಲಿಸಿದರು. ಗ್ರಾಮದ ಮುಖಂಡರಿಂದ ಶಾಸಕ ಡಿ ರವಿಶಂಕರ್ ಅವರನ್ನು ಅಭಿನಂದಿಸಿ ಗೌರವಿಸಲಾಯಿತು. ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ಉದಯ್ ಶಂಕರ್, ನಗರ ಕಾಂಗ್ರೆಸ್ ಅಧ್ಯಕ್ಷ ಎಸ್ಕೆ ಪ್ರಭಾಕರ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಂಜಪ್ಪ, ಜಿಲ್ಲಾ ಕಾಂಗ್ರೆಸ್ ಹಿರಿಯ ಕಾರ್ಯದರ್ಶಿ ಮಿರ್ಲೆ ನಂದೀಶ್, ಕೃಷಿ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷ ಯೋಗೇಶ್, ಗ್ರಾಪಂ ಸದಸ್ಯ ಚಂದ್ರೇಗೌಡ, ಶಶಿಕಲಾಗುರು, ಬಿಪಿ ರಾಜೇಗೌಡ, ಬಿಡಿ ಲೋಕೇಶ್, ಬಿಟಿ ಲೋಕೇಶ್, ಕಾಳೇಗೌಡ, ಮಂಜುನಾಥ್, ಬಿಎಲ್ ಹರೀಶ್, ಯೂತ್ ಕಾಂಗ್ರೆಸ್ ಯುವ ಮುಖಂಡ ಹರ್ಷ, ಸಣ್ಣಯ್ಯ, ಮೂರ್ತಿ, ವಿಶ್ವನಾಥ್, ತಂದ್ರೆಧರ್ಮ, ಮುಂಡೂರು ನಾಗಣ್ಣ, ಧನಂಜಯ, ಪುಟ್ಟಸ್ವಾಮಿ, ಶ್ರೀಧರ್, ನಾಗರಾಜ್, ಮಹೇಶ್, ನಾಗೇಶ್, ಕುಮಾರ್, ಲಿಕ್ಕಿ, ಕಿರಣ್, ಜವರೇಗೌಡ, ಭರತ್, ಬಿಎಂ ಕಿರಣ್, ಮನು, ಚೇತನ್, ಪಾಂಡು, ರಾಕೇಶ್, ಚೇತನ್, ಗೌರೀಶ್, ಪ್ರವೀಣ್, ರಘು, ಅರ್ಜುನ್, ಮಂಜೇಗೌಡ, ಡಿ ದೇವರಾಜ್ ಸೇರಿದಂತೆ ಇತರರು ಇದ್ದರು. ನ್ಯೂಸ್ ಪಬ್ಲಿಕ್ ಸಿಸಿಟಿವಿ ಮೈಸೂರು ವರದಿ Mahadevcc ಬೇರ್ಯ.
ಮಾಡಿಸೋದು ನನ್ನ ಜವಾಬ್ದಾರಿ ಇದೆ. ಖಂಡಿತ ನಾನು ಮಾಡಿಸ್ಕೊಡ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ರಸ್ತೆಯನ್ನ ಮಾಡಿಕೊಡುವಂತದ್ದು ನನ್ನ ಜವಾಬ್ದಾರಿ. ಸ್ವಾಮಿ ಬೆಟ್ಟಕ್ಕೆ ಈಗಾಗಲೇ ಅದನ್ನು ಕೂಡ ಕೇಳ್ಕೊಂಡಿದ್ದೀರಾ. ಐತಿಹಾಸಿಕವಾದಂಥದ್ದು ಮತ್ತು ಜನಪರವಾದಂತಹ ಮುಂದಿನ ದಿನಗಳಲ್ಲಿ ಅನುದಾನದ ಲಭ್ಯತೆ ಮೇರೆಗೆ ಖಂಡಿತ ಅದನ್ನು ಮಾಡಿಸ್ಕೊಡ್ತೇನೆ ಅಂತ. ಹೊಸೂರಮ್ಮ ದೇವಸ್ಥಾನಕ್ಕೆ ಹೋಗುವಂತ ರಸ್ತೆ ಅನುದಾನನೂ ಕೂಡ ಹಾಕ್ತೀವಿ. ಮಾಡಿಸೋದ್ರ ಜೊತೆಗೆ ನೀವು ಅಲ್ಲಿ ಜಾಗವನ್ನ ಬಿಡಿಸ್ಕೊಡ್ಬೇಕು, ಆಯ್ತಾ?